ರೈತರಿಂದ ಚಡಿಏಟು ತಿಂದು ಹೋರಾಟಕ್ಕಿಳಿದ ಶಾಸಕ ಶರಣು ಸಲಗರ್. ಬಸವ ಕಲ್ಯಾಣದಲ್ಲಿ ಬೃಹತ್ ಹೋರಾಟದಲ್ಲಿ ರೈತರಿಂದ ಚಡಿಏಟು ತಿಂದ ಶಾಸಕ. ರೈತರಿಗೆ ಬೆಳೆ ಹಾನಿ ಪರಿಹಾರ ಪಾವತಿ ಮಾಡುವಂತೆ ಆಗ್ರಹಿಸಿ ಹೋರಾಟ. ಬಸವ ಕಲ್ಯಾಣದ ಗಾಂಧಿ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ಪ್ರತಿಭಟನೆ. ಬೆಳೆ ಪರಿಹಾರ ಪಾವತಿಸುವಂತೆ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿ ನಡೆಯುತ್ತಿರುವ ಹೋರಾಟ. ಸಂಕಷ್ಟದಲ್ಲಿರುವ ರೈತರಿಗೆ ಪರಿಹಾರ ನೀಡುವಂತೆ ಚಡಿಯೇಟು ತಿನ್ನುತ್ತಿರುವ ಶಾಸಕ ಸಲಗರ್.
ದೀಪಾವಳಿ ಕರ್ಜಿಕಾಯಿ ಲಾಡು ತಿಂತೀವಿ. ನಾನು ನಿಮ್ಗೆ ದೇವರಾಜ್ ಅರಸು ಅಂತ ಕರಿತೀನಿ. ಪೇಪರ್ದೊಳಗ ಕಲರ್ಫುಲ್ ಆ್ಯಡ್ ಹಾಕಿ, ಗ್ಯಾರಂಟಿಗಳು ಕೋಟಿ ಗಂಟ್ಲೆ ಆ್ಯಡ್ ಕೊಟ್ಟು ನೀವು ಫೇಮಸ್ ಆಗ್ಬೇಕಂದ್ರ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ. ಮುಖ್ಯಮಂತ್ರಿಗಳೇ, ನಮ್ಮ ಪಕ್ಕದ ತೆಲಂಗಾಣದಲ್ಲಿ ಚಂದ್ರಶೇಖರ್ ರಾವ್ ನಿಮಗಿಂತ ಹೆಚ್ಚಿಗೆ ಗ್ಯಾರಂಟಿ ಕೊಟ್ಟಿನು. ಆಂಧ್ರ ಪ್ರದೇಶದೊಳಗೆ, ಸೀಮಾಂಧ್ರದೊಳಗೆ ಜಗನ್ಮೋಹನ್ ರೆಡ್ಡಿ ನಿಮ್ಕಿನ್ನ ಗ್ಯಾರಂಟಿ ಕೊಟ್ಟವರು. ಇಬ್ಬರು ಕಾಲ ಕಟ್ಟಿಗೆ ಹಾಕೊಂಡು ಹೋಗ್ಯಾರ, ಕಾಲ ಕಟ್ಟಿಗೆ ಹಾಕೊಂಡು ಹೋಗ್ಯಾರ. ಅದು ಮರಿಬೇಡ್ರಿ ನೀವು. ನಿಮ್ಮ ಗ್ಯಾರಂಟಿಗಳು ಯಾವ ಕಾರಣಕ್ಕೂ ಕೈ ಹಿಡಿಯಲ್ಲ. ನೀವು ಏನು ಮಾಡ್ಲತ್ತೀರಂದ್ರೆ ನಮ್ಮದು ಭಣ್ಮಿ ತಗೊಂಡು ಸೂಡು ಕೂಡ ಕೆಲಸ ಮಾಡ್ಲತ್ತೀರ. ಗ್ಯಾರಂಟಿ ನಮ್ಮದು ಬಡಿಮಿ ತಗೊಂಡು ಸೂಡು ಕೊಟ್ರೆ ಜನ ನಿಮ್ಗೆ ಕ್ಷಮಿಸ್ತಾರ. ಹಾಗಾಗಿ ಮುಖ್ಯಮಂತ್ರಿಗಳ ಮೇಲೆ ಈಗಲೂ ವಿಶ್ವಾಸ ಮಾಡ್ತೀನಿ, 100ಕ್ಕೆ 100 ಕೈ ಜೋಡಿಸ್ತೀನಿ. ಪ್ರತಿಭಟನೆಯನ್ನ ಮಾಡಿ ನಾನು ಅರವತ್ತಲ್ಲ ಪ್ರತಿಭಟನೆಯನ್ನ ಮಾಡಿ 10,000 ಜನ ರೈತರ ಮಧ್ಯೆ ನಿಂತು ತಾವು ಕೈ ಜೋಡಿಸ್ತೀನಿ. ನಾನು ರೈತರ ಪರವಾಗಿ ದೀಪಾವಳಿ ಒಳಗಡೆ ಕೊಡ್ರಿ, ದೀಪಾವಳಿ ನಂತರ ಕೊಡ್ರಿ, ನಮ್ಮ ರೈತರು ಖುಷಿ ಖುಷಿ.
ಎಲ್ಲೋ ಒಂದ್ ಕಡೆ ಸರ್, ರೈತರ ಬೆಳೆ ಪರಿಹಾರ ಕೊಡ್ಲಾಕ ಅಭಿವೃದ್ಧಿ ಕುಂಠಿತ, ಇದು ಮರೆ ಮಾಸ್ಲಿಕ್ಕೆ ಒಂದು RSS ಎಂಬ ಇಶ್ಯೂ ತಗೊಂಡು ಬಂದ್ರಂತ ಸರ್.
ಸಂಘ ಬಂದ್ ಮಾಡಿ ಎಲ್ಲ ಕಡೆ.
ಇದ್ರ ಬಗ್ಗೆ ಎಲ್ಲಿ ಸರ್ಕಾರ?
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದು ನಿನ್ನ ಮನ್ನ ಹುಟ್ಟಿದ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬಿಜೆಪಿ ಹುಟ್ಟೋದಕ್ಕಿಂತ ಮೊದಲು 50 ವರ್ಷ ಮೊದಲು ಹುಟ್ಟಿದೆ. ಬಿಜೆಪಿ ಏನ್ ಜನ್ಮ ತಾಳಿದಲ್ಲ, ಅದಕ್ಕಿಂತ ಮೊದಲು 50 ವರ್ಷ ಮೊದಲು ಹುಟ್ಟಿದೆ. ಈಗ ಎಷ್ಟು ಮಂದಿ ರಾಷ್ಟ್ರ ಸ್ವಯಂ ಸೇವಕದ ಬಗ್ಗೆ ವಿರುದ್ಧ ಮಾತಾಡ್ಲತ್ತಾರಲ್ಲ, ಇವ್ರು ಹುಟ್ಟೋದಕ್ಕಿಂತ ಮೊದಲು ಹುಟ್ಟಿದ ರಾಷ್ಟ್ರ ಸ್ವಯಂ ಸೇವಕ ಸಂಘ ಯಾರೋ ಸಾಮಾನ್ಯರು ಕಟ್ಟಿದಲ್ಲ ಅದು.
ಸರ್, ಇಶ್ಯೂ ಡೈವರ್ಟ್ ಮಾಡೋ ಕಡೆ.
ಅದು
ಇಶ್ಯೂ ಡೈವರ್ಟ್ ಮಾಡತ್ತಾರ ಸರ್, ಇಶ್ಯೂ ಡೈವರ್ಟ್ ಮಾಡತ್ತಾರ. ರೈತರ ಬೆಳೆ ಪರಿಹಾರ.
100ಕ್ಕೆ 100 ಜನರದು ಕಾನ್ಸಂಟ್ರೇಷನ್, ಜನರದು ಕಾನ್ಸಂಟ್ರೇಷನ್
ರೈತರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಅಂತ?
ಮಂತ್ರಿ ಬಂದಿಲ್ಲ.
ಬದಲಾವಣೆ ಮಾಡಬೇಕು, ಬೇರೆ ಕಡೆ ಡೈವರ್ಟ್ ಮಾಡಬೇಕು. ರೈತರು ಗೋಳಾಡ್ಲತ್ತಾರಲ್ಲ, ರೈತರಿಗೆ ನಿಮ್ಗೆ ಹೊಟ್ಟೆ ತುಂಬಿಸಕ್ ತಾಕತ್ತಿಲ್ಲಲ್ಲ, ಈ ವಿಚಾರ ಬಿಟ್ಟು RSS ಬಿಡ್ರಪ್ಪ, ನಾವ್ ಏನಾರೇ ಮಾಡ್ತೀವಿ, ರೈತರಿಗೆ ಹೊಟ್ಟೆ ತುಂಬಿಸ್ರಿ, ರೈತರಿಗೆ ಗುಳೆ ಹೋಲಾರ್ದಂಗ ನೋಡ್ಕೋರಿ, ರೈತರ ಮಕ್ಕಳಿಗೆ ಹಾಸ್ಟೆಲ್ ಕಟ್ಟಿಸ್ರಿ, ರೈತರು ಎಷ್ಟೋ ಜನ ಕಿಡ್ನಿ ಫೇಲ್ ಆಗ್ಯಾವ, ಅವ್ರಿಗೆ ಡಯಾಲಿಸಿಸ್ ಮಾಡ್ಕೊಂಬಂತ ವ್ಯವಸ್ಥೆ ಮಾಡ್ರಿ. ಅವಾಗ ನಿಮಗೆ ರೈತರು ಏನದೆ ಇವ್ರಿಗೆ ಓಟ್ ಹಾಕಿದ್ಕ ಸಾರ್ಥಕ ಆಯ್ತಂತಾರ. ಇವತ್ತು ನಿಮ್ಗೆ ಲಿಟ್ರಲ್ಲಿ ರೈತರು ಶಾಪ ಹಾಕ್ಲತ್ತಾರ, ಶಾಪ ನಿಮಗೆ. ಈ ರೈತರ ಶಾಪ ನಾನು ಹೇಳ್ತೀನಲ್ಲ, ಬಸವ ಕಲ್ಯಾಣದ ಶಾಸಕನಾಗಿ, ಈ ನೆಲದ ಸೇವಕನಾಗಿ, ವಿಶ್ವಗುರು ಬಸವಣ್ಣನವರು, ತಾಯಿ ಚಾಮುಂಡೇಶ್ವರಿ, ಈ ಸಲ ರೈತರಿಗೆ ನೀವು ಕೈ ಹಿಡ್ದಿಲ್ಲ ಅಂದ್ರೆ 100ಕ್ಕೆ 100 ಶಾಪ ತಟ್ಟಕ್ಕೆ ಬೇಕು.
ರೈತರ ಪರ ಚಾಟಿ ತಿಂದು ಬಾಸುಂಡಿ ಎಲ್ಲ ಬಂದ ಸರ್, ಸರ್ಕಾರ ಕಣ್ ತೆರೆಯುತ್ತಾ ಈಗ? ಸರ್ಕಾರ ಕಣ್ ತೆರೆಯುತ್ತಾ?
ನಾನು ಬಾಸುಂಡಿ ಏಟನ್ನ ಸರ್ಕಾರ ಕಣ ತೆರೆಸ್ಬೇಕಂತಕ್ಕಂತ ಉದ್ದೇಶದಿಂದ ನಾನು ಬಾಸುಂಡಿ ಏಟ್ ನೋಡಬಹುದು. ಅವರು ಒಬ್ಬ ಶಾಸಕ ಬರೀ ಬೀಳಂಗ ಬಾಸುಂಡಿ ಏಟ್ ತಿಂದನಲ್ಲ, ಇದು ಬಹಳ ನೋವೇನಲ್ಲ, ಇದರ 1000 ಪಟ್ಟು ರೈತರಿಗೆ ನೋವದ, 1000 ಪಟ್ಟು. ನನ್ನ ಕರೀಲಿ ಮುಖ್ಯಮಂತ್ರಿಗಳನ್ನ ಹೇಳ್ತೀನಿ, ಹಳ್ಳಿ ಒಳಗೆ ಕಿರಾಣ ದುಕಾನ್ ಏನಿರ್ತಾವಲ್ಲ, ಉದ್ರಿ ಮಾಡಿರ್ತಾರ, ಸೋಯಾಬೀನ್ ಮಾರ್ಕೊಡ್ತೀನಿ, ತೊಗರಿ ಮಾಡ್ಕೊಡ್ತೀನಿ ಅಂತ ಹೇಳಿ ರೈತರು ಆ ಕಿರಾಣಿ ದುಕಾನ್ ಎದುರಿಂದ ಓಡಾಡಪ್ಪಲೇ ಇಲ್ಲ. ಇದು ಗೊತ್ತದ ಕ್ಯಾಬಿನೆಟ್ ಮಂತ್ರಿಗಳಿಗೆ? ಇದು ಯಾರಿಗಾರೆ ಗೊತ್ತದ? ಇದು ಯಾರಿಗಾರೆ ಗೊತ್ತದ? ಕಿರಾಣಿ ದುಕಾನ್ಗಳು ಅಕ್ಷರಶಃ ನಮ್ಮ ಪಾಲಿಗೆ ಬಂದದು. ಗಪ್ಪ ಗಪ್ಪ. ಈ ಸಲ ದೀಪಾವಳಿ ನಾವು ಮಾಡ್ಬೇಕಂದ್ರ ಕಿರಾಣಿ ತರ್ಬೇಕಲ್ಲ, ನಾವು ಲಾಡು ಮಾಡ್ಬೇಕಂದ್ರೆ ಕಿರಾಣಿ ದುಕಾನ್ಕ ಅವ ಏನ್ ಹೇಳ್ತಾನ, ಹಿಂದಿನ ಉದ್ರಿ ಕೊಡು ಅಂತಾನೆ. ಎಲ್ಲಿಂದ ಕೊಡ್ಲಿ ನಾನು? ನನ್ನ ಹೆಸರು ಮುಳುಗ್ ಹೋಗ್ಯದ, ನನ್ನ ಉದ್ದ ಹಾಳಾಗ್ ಹೋಗ್ಯದ, ನನ್ನ ತೊಗರಿ ಹಾಳಾಗೋಯ್ತು, ಸೋಯಾಬೀನ್ ನೀರಾಗ ಮುಳುಗ್ತು. ರೈತರ ಕಷ್ಟ ಹೇಳ್ತಿರೋದು. ಹಾಗಾಗಿ ಮತ್ತೆ ಮಾಧ್ಯಮದ ಮುಖಾಂತರ ನಾನು ಆಗ್ರಹ ಮಾಡ್ತೇನೆ, ದಯಮಾಡಿ ರೈತರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮುಖ್ಯಮಂತ್ರಿಗಳೇ ತಾವು ಮಾಡಿ.
ಕಲ್ಯಾಣ ಕರ್ನಾಟಕ ಅಂತೇಳಿ ತಾರತಮ್ಯ ಮಾಡ್ತಾ ಇದಾರೆ ಹೆಂಗೆ ಸರ್? ಕಲ್ಯಾಣ ಕರ್ನಾಟಕ ಅಂತೇಳಿ ಮೊದ್ಲಿನಿಂದ
Sir, BJP JDS.
CM Siddaramaiah, ಕೃಷಿ ಸಚಿವ ಚಲುವರಾಯಸ್ವಾಮಿ, ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ. ಸಚಿವರು, ಸರ್ಕಾರದ ವಿರುದ್ಧ ಭಿತ್ತಿ ಪತ್ರ ಹಿಡಿದು ಆಕ್ರೋಶ. ಮಹಾರಾಷ್ಟ್ರ ಸರ್ಕಾರದ ಮಾದರಿಯಂತೆ ಪರಿಹಾರ ನೀಡುವಂತೆ ಮನವಿ. 3000ಕ್ಕೂ ಅಧಿಕ ರೈತರು ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಅರೆಬೆತ್ತಲೆಯಾಗಿ ಹೋರಾಟದಲ್ಲಿ ಭಾಗಿ. ರೋಹನ್ ಮನೋಹರ್, C9 Kannada, Bidar.